Hi dears, welcome back to Manasadri Kannada vlog. ನಾನಿವತ್ತು ನಮ್ಮ ತುಮಕೂರು ಶೈಲಿಲಿ ಹೇಗೆ ಸಪ್ಪೆಸರನ್ನ ಮಾಡ್ತೀವಿ ಅಂತ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಹುಷಾರಿಲ್ಲದೆ ಇದ್ದಾಗ ಯಾವುದು ಊಟ ತಿನ್ನೋಕ್ಕಾಗ್ತಿಲ್ಲ ಅನ್ನೋ ಟೈಮಲ್ಲಿ ನಾವು ಈ ಥರ ಸಾಂಬಾರನ್ನ ಮಾಡಿಕೊಂಡ್ರೆ ಆರಾಮಾಗಿ ಊಟ ಮಾಡ್ಬೋದು. ನಮ್ಮ ತುಮಕೂರು ಸೈಡಲ್ಲಿ ಹಸಿ ಕಾಯಿ ಸಿಗೋ ಟೈಮಲ್ಲಿ ಯಾರ ಮನೇಲೂ ಮಿಸ್ ಮಾಡದೆ ಮಾಡೋ ಸಾಂಬಾರು ಅಂತ ಅಂದರೆ ಸಪ್ಪೆಸರು. ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಹಸಿ ತೊಗರಿಕಾಯಿನ ತೊಗೊಂಡಿದ್ದೀನಿ. ಸ್ಟವ್ ಮೇಲೆ ಮೊದಲಿಗೆ ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ನಮಗೆ ಸಪ್ಪೆಸರು ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಬೇಕು. ನೀರು ಕಾದ್ಮೇಲೆ ನಾನಿಲ್ಲಿ ಹಸಿ ತೊಗರಿಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಇಷ್ಟ ಇಲ್ಲದೆ ಇರೋರು ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕಾಳು ಚೆನ್ನಾಗಿ ಬೇಯ್ಕೊಳ್ಳೋವರೆಗೂ ನಾವು ಕುದಿಸ್ಕೊಬೇಕಾಗತ್ತೆ. ಕಾಳಲ್ಲಿರೋ ಕಟ್ಟೆಲ್ಲ ಸಾಂಬಾರಿಗೆ ಬಿಟ್ಕೊಳ್ಬೇಕು. ಆವಾಗಲೇ ಸಪ್ಪೆಸರು ತುಂಬಾ ಟೇಸ್ಟಿಯಾಗಿರೋದು. ನಾನಿವಾಗ ಇಲ್ಲಿ ರುಬ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಕಾಳನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಖಾರನ ರುಬ್ಕೊಳ್ಳೋದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಕಾಳು ಜೊತೆಗೆ ಬೇಯಿಸಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ, ಹಾಗೆ ರುಬ್ಕೊಳ್ಳೋದಕ್ಕೆ ಕಾಳು ಕೂಡ ತೊಗೊಂಡಿದ್ದೀನಿ. ಎಲ್ಲನೂ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ನಾನು ಹುಳಿಗೋಸ್ಕರ ನಿಂಬೆಹಣ್ಣ ಯೂಸ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣು ಇಲ್ಲ ಅನ್ನೋ ಟೈಮಲ್ಲಿ ನಾವು ಹುಣಸೆ ಹಣ್ಣನ್ನ ಖಾರ ರುಬ್ಬೋವಾಗಲೇ ಕೂಡ ಸೇರಿಸ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಹುಣಸೆ ಹಣ್ಣಿಗಿನ್ನ ನಿಂಬೆಹಣ್ಣು ತುಂಬಾ ಟೇಸ್ಟ್ ಕೊಡುತ್ತೆ ಸಪ್ಪೆಸರಿಗೆ. ಹಾಗೆ ಕಾಳು ಬೇಯಿಸ್ಕೊಳ್ಳೋವಾಗ ಒಂದಷ್ಟು ಜನ ಟೊಮೊಟೊ ಕೂಡ ಸೇರಿಸ್ಕೊಳ್ತಾರೆ, ಹಾಗೆ ಬದನೆಕಾಯಿ ಕೂಡ ಸೇರಿಸ್ಕೊಳ್ತಾರೆ. ನಾನಿಲ್ಲಿ ಅದೆರಡನ್ನೂ ಕೂಡ ಸೇರಿಸ್ಕೊಂಡಿಲ್ಲ. ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಸಪ್ಪೆಸರನ್ನ ಸೇರಿಸ್ಕೊಂಡು ಖಾರನ ನುಣ್ಣಗೆ ರುಬ್ಕೊಳ್ತೀನಿ. ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ಹಾಗೆ ತುಂಬ ಟೇಸ್ಟಿಯಾಗಿ ಇರುತ್ತೆ ಈ ಸಾಂಬಾರು. ನಮ್ಮ ಸೈಡು ತುಂಬ ಕಡಿಮೆ ಈ ಸಾಂಬಾರನ್ನ ಇಷ್ಟಪಡದೇ ಇರೋರು. ಇಷ್ಟೇ ಸಿಂಪಲ್ ಸಪ್ಪೆಸರು ರೆಡಿ ಆಯಿತು. ಸಪ್ಪೆಸರು ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸಪ್ಪೆಸರು ಜೊತೆಗೆ ಒಂದು ಮೊಟ್ಟೆನ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಸಪ್ಪೆಸರು ಇಷ್ಟ ಆಗುತ್ತೆ ಮರಿದೇನೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಸಪ್ಪೆಸರಲ್ಲಿ ಯಾರೆಲ್ಲ ಊಟ ಮಾಡಿದ್ದೀರಾ ಅವರು ಕೂಡ ಮರಿದೇನೆ ಕಮೆಂಟ್ ಮಾಡಿ. ನಾವು ಸಪ್ಪೆಸರನ್ನ ಯಾವ ಕಾಳಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು. ಹಸಿಕಾಯಿ ಸಿಕ್ಕಿಲ್ಲ ಅನ್ನೋ ಟೈಮಲ್ಲಿ ನಾವು ತೊಗರಿಬೇಳೆ ಕೂಡ ಯೂಸ್ ಮಾಡಿಕೊಂಡು ಸಪ್ಪೆಸರನ್ನ ಮಾಡ್ಕೊಳ್ಬೋದು.
ಸಪ್ಪೆಸರಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮೊಟ್ಟೆನ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೌತೆಕಾಯಿನ ಯೂಸ್ ಮಾಡ್ತಾಯಿದ್ದೀನಿ, ಜಸ್ಟ್ ಫಾರ್ ವೀಡಿಯೋಗೋಸ್ಕರ ಅಷ್ಟೇ. ಸೊ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಮರಿದೇನೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.